ಇಂದು ಮೊದಲ ಬಾರಿಗೆ ಜಿಲ್ಲೆಗೆ ಆಗಮಿಸಿದ ಕೇಂದ್ರ ಸಚಿವ ಸೋಮಣ್ಣ ಇವರನ್ನ ಸ್ವಾಗತಿಸಲು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಅವರು ಸೇರಿದಂತೆ ಯಾವೊಬ್ಬ ಹಿರಿಯ ಅಧಿಕಾರಿಗಳು ಬಾರದೇ ಇರುವುದಕ್ಕೆ ಸಚಿವ ಸೋಮಣ್ಣ ದೂರವಾಣಿ ಮೂಲಕ ಧ್ವನಿಯಲ್ಲಿ ಮಾತನಾಡಿದ ಘಟನೆ ನಡೆದಿದೆ ಕೇಂದ್ರ ಸಚಿವ ಸೋಮಣ್ಣ ಇಂದು ಮೊದಲಿಗೆ ಸಿದ್ದಗಂಗಾ ಮಠಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಯಾವೊಬ್ಬ ಅಧಿಕಾರಿಗಳು ಕೂಡ ಹಾಜರಿರಲಿಲ್ಲ ನಂತರ ಅಲ್ಲಿಂದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದ ಸೋಮಣ್ಣ ಇವರಿಗೆ ಮಾಹಿತಿ ನೀಡಲು ಹಿರಿಯ ಅಧಿಕಾರಿಗಳು ಹಾಗೂ ಜಿಲ್ಲಾ ಶಸ್ತ್ರ ಚಿಕಿತ್ಸಕರು ಕೂಡ ಹಾಜರಿರಲಿಲ್ಲ ಇತ್ತೀಚೆಗೆ ಪಾವಗಡ ತಾಲೂಕಿನಲ್ಲಿ ಕಲುಷಿತ ನೀರು ಸೇವಿಸಿ ಇಬ್ಬರು ಮೃತಪಟ್ಟಿದ್ರು ಅಲ್ಲದೆ ಇನ್ನು ಹತ್ತು ಮಂದಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾರೆ ಅವರುಗಳ ಆರೋಗ್ಯವನ್ನು ವಿಚಾರಿಸಲು ಕೇಂದ್ರ ಸಚಿವ ಸೋಮಣ್ಣ ಆಗಮನ ಮಾಡಿದ್ರು ಆದರೆ ಅಲ್ಲಿಯೂ ಕೂಡ ಅಧಿಕಾರಿಗಳು ಇಲ್ಲದಿದ್ದನ್ನ ಕಂಡು ಕೆಂಡ ಮಂಡಲರಾದ ಸಚಿವ ಸೋಮಣ್ಣ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಇವರಿಗೆ ಮಾತನಾಡಿ ತೀವ್ರ ತರಾಟೆಗೆ ತೆಗೆದುಕೊಂಡರು ಕೇವಲ ರಾಜ್ಯ ಸರ್ಕಾರ ಸೀಮಿತವೇ ಕೇಂದ್ರ ಸರ್ಕಾರ ನಿಮಗೆ ಲೆಕ್ಕಕ್ಕೆ ಇಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಜಿಲ್ಲಾಧಿಕಾರಿ ಶಿವಕಲ್ಯಾಣಿ ಇವರಿಗೆ ದೂರವಾಣಿ ಮೂಲಕ ಮಾತನಾಡಿ ಇಂದು ಸಂಜೆಯ ಒಳಗಡೆ ನನಗೆ ವರದಿ ನೀಡಬೇಕು ಎಂದು ಸೂಚನೆ ನೀಡಿದರು ಅಲ್ಲಪ್ಪ ಚೆನ್ನೈನಹಳ್ಳಿ ನಾನು ಬರ್ತೀನಿ ಅಂತ ಹೇಳಿಲ್ಲ ಚೆನ್ನೈನಹಳ್ಳಿಗೆ ನಾನು ಬರ್ತೀನಿ ಅಂತ ಹೇಳಿಲ್ಲ ಇಲ್ಲಪ್ಪ ಖಂಡಿತ ನಾನು ಡಿ ಸಿ ಹೇಳಿ ಇಲ್ಲಿ ಯಾವನು ಗೊತ್ತಿಲ್ಲ ಮೊದಲು ಇದನ್ನು ಸೆಪ್ರೇಟ್ ಮಾಡಿದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದಾದಂಡ ಇದ್ದಿದ್ದಪ್ಪ ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು ಏನ್ ಡಿ ಎಸ್ ಹೋಗಿ ಏನ್ ಸಂಬಂಧ ಇದು ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಇಟ್ ಈಸ್ ಯುವರ್ ಲುಕ್ ಆಫ್ಟರ್ ಯಶ್ವಂತ್ ಇಲ್ಲಪ್ಪ ನಾನು ನಿಮ್ಗೆ ಹೇಳಿಲ್ಲ ನಾನು ತೂರ್ ಇರೋದು ಡಿಸ್ಟಿಕ್ ಆಸ್ಪತ್ರೆ ನೀವು ಯಾವುದಕ್ಕೋ ಏನೋ ಯಾರೋ ಅಂತ ಹೋಗ್ಬಿಟ್ಟು ನಾನು ಮಕ್ಕಮಾಡಿ ಹೋಗಿ ಆಕಷ್ಟ ಆಗೋದಿಲ್ಲಪ್ಪ ನೀವು ಹೇಳ್ರಪ್ಪ ಇದು ದಯವಿಟ್ಟು ಬೇಡಿ ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ದಯವಿಟ್ಟು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ನೀನು ಯಾವ ಇಲ್ಲ ನಿಮ್ಮ ಅಧಿಕಾರಿಗಳಿಲ್ಲ ಯಾರು ಇಲ್ಲ ಒಬ್ಬ ಡಿ ಎಚ್ ಒ ಇದ್ದಾನೆ ಒಬ್ಬ ಡಿಸ್ಟಿಕ್ ಆಸ್ಪತ್ರೆ ಡಾಕ್ಟರ್ ಇಬ್ಬರು ಬಿಟ್ರೆ ಇನ್ನಾರು ಗೊತ್ತಿಲ್ಲ ಯಾರು ಇಲ್ಲ ಯಾರು ಇಲ್ಲ ಪ್ರಭು ನೋಬಡಿಜಿ ನೋಬಡಿ ಜಿ ಇದಾಗಬಾರ್ದಪ್ಪ ರೀ ಒಳ್ಳೇದಲ್ಲ ಇದು ಜನಗಳ್ನ ನೀವು ಈ ಥರ ಹೂವೈಟ್ಟು ಹಾಕೋದ್ರೆ ಜೋ ಜನ ಇನ್ನೂ ಏನೇನು ನಡಬೇಕು ಇಡ್ತಾರ ಮೇಲೆ ನೋಡೋಣ ಇದು ಈ ಥರ ನೀವು ಒಬ್ಬ ನಾನು ಅದು ಆಗಿರೋದು ಅದೇ ಇಲ್ಲಿ ಇವಾಗ ಯಾರೂ ಇಲ್ಲ ನೀನು ನಾನು ಹೇಳಿಲ್ಲಪ್ಪ ಪ್ರಭು ನಿಮ್ಗೆ ಹೇಳಿಲ್ಲ ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅದೇ ನಾನು ಹಳ್ಳಿಗೆ ಹೇಳಲಿಲ್ಲ ನೀವು ಇನ್ನಾರು ಬರ್ತಾರೆ ಅಂತ ಹೋಗಿದ್ದೀರಿ ನನ್ನ ಸಂಬಂಧ ಇರುತ್ತೆ ಮುಚ್ಚಬೇಡಿ ನೀವು ಕೂಡ ಯಾವ ಬ್ಯಾಕ್ ಗ್ರೌಂಡ್ ಬಂದಿದ್ದೀರಾ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಹೌದಪ್ಪ ಮಠಕ್ಕೆ ಹೋಗಿ ಬತ್ತಿ ಯಾವನು ಒಬ್ಬಗತಿ ಇಲ್ಲ ರೀ ಡಿ ಎಚ್ ಡಿ ಸಿ ಇಲ್ಲ ಡಿ ಎಚ್ಒನ್ರಿ ಸಂಬಂಧ ಮತ್ತೆ ನೋಡ್ರಿ ಅವನೇನು ಏನು ಕೆಲಸ ಮಾಡ್ತಾನೇನೋ ಭಾವನೆ ಏನೂ ಇಲ್ಲ ಯಾವುದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದು ಕಡೆ ಇವನು ಹೆಂಗಾರು ಆಯ್ತದಪ್ಪ ಇದು ಯಾವನು ಇಲ್ಲ ರೀ

ಮಕ್ಕಳವ್ರೆ ನಿಮಗೆ ಮಾಡ್ತಾರೆ ಅಮ್ಮ ಏನಮ್ಮ ನೀವು ಯಾರು ಯಾರೂ ಗತಿ ಇಲ್ಲಮ್ಮ ಈಗೇನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸಚಿವದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದರೆ ನೀವು ಇಲ್ಲ ನಿಮ್ಮ ಸಿಇಒ ಇಲ್ಲ ಇಲ್ಲ ಒಬ್ಬ ಡಿಪಾರ್ಟ್ಮೆಂಟಲ್ಲಿ ಯಾರಿದ್ದಾರೆ ಒಬ್ಬರು ಗದ್ದಿ ಲಾಡಿದ್ದೆ ಅನ್ನೋದು ಯಾವ ವಿರು ಆಸ್ಪತ್ರೆ ಡಿಸ್ಟಿಕ್ ಸರ್ಜನ್ ಇಲ್ಲಿದ್ದಾರೆ ಅವರು ಒಂದು ಹುಚ್ಚ ದಾಳಿಯಲ್ಲಿ ಇಲ್ಲಿ ಗಿಡ ನೆಡೋ ದೊಡ್ಡದ ಸಾಹಿತ್ಯರೋ ನೀವು ತಾವೇನು ಹೇಳಿದ್ರಿ ನಾನು ಆಸ್ಪತ್ರೆಗೆ ಬಂದು ಸರ್ ಅಂದ್ರೆ ಆಯ್ತಮ್ಮ ಹಾಗೆ ಮಾಡಿ ಎಂದೆ ತವ ಹೇಳಿದ್ರ ಇಲ್ಲಮ್ಮ ನಾಟಕ ವರ್ಷ ಮಾಡ್ಕೋಬೇಡಿಯಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು ನಾನು ಇವರೆಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್ ಕಾಂಟ್ರವರ್ಸಿ ಮಾಡ್ಕೋಬೇಡಿ ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬ ಒಬ್ಬಂದರೆ ಒಬ್ಬ ಗತಿ ಇಲ್ವಲ್ಲ ರಿಸೀವ್ ಮಾಡೋದು ಏನು ಅಲ್ಲಿ ಕರ್ತಾನ್ ಕೇಳಿ ತಾವೇ ನೀವು ಮಂತ್ರಿ ಆಗಿದ್ದರೆ ನಾವು ಜಿ ಸಿ ಆಗಿರಿ ಏನು ಮಾಡ್ತಾ ಇದ್ರಿ ತಾವೇ ಹೇಳಿ ತಾವೇ ಹೇಳಿ ಆಮೇಲೆ ಆಯ್ತಮ್ಮ ಆ ಪ್ರಭು ಫೋನ್ ಮಾಡ್ದೆ ಕೇಳ್ದೆ ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ ಅವರು ನಿಮ್ಮ ಯಾರ್ಯಾರಿದ್ದಾರೆ ಅನಿಲ ಅವ್ರು ಡಿಂಕಿಂಗ್ ಮಾಡೋಕ್ಕೆ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸಿ ಹೋದ್ರೆ ಒಪ್ಪಾ ಇಲ್ಲಮ್ಮ ಇಲ್ಲಿ ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ ಹೇಳಿದ್ದಮ್ಮ ನನಗೆ ಹೇಳಿದ್ದು ನೀವು ತಾವು ತಾವು ಹೇಳಿದ್ರೆ ಅಲ್ವಾ ಜಿಲ್ಲಾಧಿಕಾರಿ ಆಗಿ ನಾನು ಆಸ್ಪತ್ರೆಗೆ ಬಂದುಬಿಡ್ತೀನಿ ಸರ್ ಆಯಿತಮ್ಮ ಬಾಬು ನೀವು ಹೋಗೋದಲ್ರಿ ನನ್ನ ಕಜೆನ್ಸಲ್ಲಿ ಇದು ಬೇಕೋ ಅಂತ ನಾನು ವಿಲೀಸ್ ಅಲ್ವಾ

ಈಜಿ ಹೇಳ್ಲೇ ಜೀವ ಇಂಪಾರ್ಟೆಂಟ್ ಗಿಡಾನ ಬೆಳೆ ಮಾಡಬೇಕು ಹೇಳ್ಲೇ ಮೇಡಂ ನರೇ ಒಂದು ಈ ಜರಾಯ ನೀ ಯಾವ ಕವಲಾಯ್ತಲ್ಲ ಕೈಯೂಟೋ ಅಂತ ಮಿಸ್ ಮಾಡಿ ಈ ಸರ್ ನಾನು ಏನಾದ್ರೂ ಕೇಳೋಕೆ ಬಂದಿದ್ದೀನಿ ನಿಮಗೆ ಏನಾಗೋದು ಆಗೋದು ಬಿಡೋ ಬೇಡ ಅಂದೆ ಹರಕೈತಂತೆ ಮತ್ತೆ ನೀವು ಬರಲ್ಲ ನೀವು ಬರ್ತೀನಿ ಅಂತಿದ್ರಲ್ಲ ನನಗೆ ಹೇಳಿದ್ರು ಇಲ್ವಾ ಹೇಳಿದ್ರು ಇಲ್ವಾ ನೀ ಬರಬೇಕಾದ್ರೆ ಟೂ ದಿನ ಇಲ್ವಾ ಆಯ್ತು ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸ್ಕೀಮ್ ತಾವು ಸೆಂಟ್ರಲ್ ಗೌರ್ಮೆಂಟ್ ಏನೇನು ಇಲ್ಲ ಅಂತ ಇರೋ ಒಬ್ಬ ಇಲ್ಲ ನನಗೆ ನೋಡಿ ರಿಪೋರ್ಟ್ ಕಳಿಸಿ ಇವತ್ತು ಒಳಗಡೆ ನನಗೆ ನೀವು ಅದೇನು ಗೊತ್ತಿಲ್ಲ ಯಾಸ್ ಡಿಪ್ಟಿ ಕಮಿಷನರ್ ಯು ಆರ್ ದಿಸ್ ಹೆಡೆಡ್ ಬೈ ಡಿಸ್ಟ್ರಿಕ್ಟ್ ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿದ್ದೆ ಬಿಟ್ಟು ಅದೇನಾಗಿದೆ ಅಂತ